ಅಯ್ಯೋ ದಯಾನಂದ, ಏನಾಯಿತು ಇಂದು ನಿನ್ನ ಬಾಳು? ಹಿಂದೊಮ್ಮೆ ಹಾರಗಳ ಮೇಲೆ ಹಾರ, ತುರಾಯಿಗಳ ಮೇಲೆ ತುರಾಯಿ ಹಾಕುತ್ತಿದ್ದ ಜನರಿಂದ ಇಂದು ಕಲ್ಲಿನ ಬಡಿತ, ಹುಚ್ಚ ಕಳ್ಳನೆನ್ನುವ ಅಪವಾದ, ಚಾಟಿಯ ಹೇಟುಗಳು. ನಂಬಿ ನನ್ನವರೆಂದವರು ಯಾರು ಇಲ್ಲ ಈ ಸಮಾಜದಲ್ಲಿ. ನೀನೊಬ್ಬ ಪರದೇಶಿ. ಏನು, ನಾನು ಪರದೇಶಿ ಅಲ್ಲ, ಅಲ್ಲ, ನಾನು ಪರದೇಶಿ ಅಲ್ಲ. ನನ್ನಂತೆ ಸಂಕಷ್ಟಕ್ಕೊಳಗಾದವರು ಸಾಕಷ್ಟು ಜನ ಇದ್ದಾರೆ ಈ ಸಮಾಜದಲ್ಲಿ. ಅವರೆಲ್ಲ ನಮ್ಮಂತವರಿಗೆ ಬಂಧು ಬಾಂಧವರು. ಹಾಗಾದರೆ ನಾನು ಪರದೇಶಿ ಅಲ್ಲ, ನಾನೊಬ್ಬ ಹುಚ್ಚ. ಏನು ದಯಾನಂದ, ನೀನು ಹುಚ್ಚನೇ? ಅಲ್ಲ, ಅಲ್ಲ, ನಾನು ಹುಚ್ಚನಲ್ಲ. ಹುಚ್ಚನಾಗಿದ್ದರೆ ಜಗದ ಪರಿವೆಯಲ್ಲದೆ ಕಲ್ಲು ಮಣ್ಣು ತಿಂದು ಬೆತ್ತಲೆ ತಿರುಗುವವರು ಹುಚ್ಚರು. ಹಾಗಾದ್ರೆ ನಾನು ಹುಚ್ಚನಲ್ಲ, ನಾನೊಬ್ಬ ಕಳ್ಳ. ಏನು, ನೀನು ನೀನು ಕಳ್ಳನೇ? ಅಲ್ಲ, ನಾನು ಕಳ್ಳನಾಗಿದ್ದರೆ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ಗಳಲ್ಲಿ ಜೇಬು ಕತ್ತರಿಸುತ್ತಿದ್ದೆ. ನನ್ನ ಫೋಟೋ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಿತ್ತು. ಅಂತವರು ಕಳ್ಳರು. ದಯಾನಂದ, ನೀನು ಕಳ್ಳನಲ್ಲ.
ನೀನು ಕಳ್ಳನಾಗದಿದ್ದರೆ 8,000 ಹಣ 8 ವರ್ಷಗಳ ಹಿಂದೆ ನಿನ್ನ ತಲೆದುಂಬಿ ನಡೆಯುತ್ತಿರಲಿಲ್ಲ. ಅಂದಾಗ ನೀನೊಬ್ಬ ಕಳ್ಳ. ಏನು, ನಾನು ಕಳ್ಳನೇ? ಅಲ್ಲ, ವಿಧಿಯ ವಿರಾಟ ಸ್ವರೂಪಕ್ಕೆ ಸಿಲುಕಿದ ಮನುಷ್ಯ. ಅಂದಾಗ ನನಗೀಗ ಬಿದ್ದ ಮುದ್ದೆಯೇ ಅನ್ನ, ನೆಲವೇ ಹಾಸಿಗೆ, ಆಕಾಶವೇ ಹೊದಿಕೆ. ಈಗ ನಾನೊಬ್ಬ ದೊಡ್ಡ ಕಾಂತ.
ಅಮ್ಮ, ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ಕೊಡಿಸು ಅಮ್ಮ, ನಡೆಯಲಿಕ್ಕೆ ಆಗುತ್ತಿಲ್ಲ.
ರೇಖಾ, ನಾವು ಹೋಗಿ ಸೇರೋ ಜಾಗ ಇನ್ನು ಬಹು ದೂರ ಇದೆ ಅಮ್ಮ, ಬಹು ದೂರ ಇದೆ. ಅಯ್ಯೋ ಕಂದ, ಮೈ ನೋಡಿದ್ರೆ ಬೆಂಕಿ ಸುಟ್ಟಾಕೆ ಸುಡ್ತಾ ಇದೆ. ನಿನ್ನ ದವಾಖಾನೆ ತೋರಿಸ್ಬೇಕಂದ್ರೆ ಕೈಯಲ್ಲಿ ಬಿಡಿ ಕಾಸಿಲ್ಲ. ಏನ್ ಮಾಡ್ಬೇಕಂತ ನನಗೊಂದು ತಿಳಿತಾ ಇಲ್ಲ ಅಮ್ಮ, ಒಂದು ತಿಳಿತಾ ಇಲ್ಲ.
ನನಗೇನೋ ಆಗಿಲ್ಲ ಅಮ್ಮ, ನನಗೇನೋ ಆಗಿಲ್ಲ ಅಮ್ಮ. ನೀನು ಮನೆಯಲ್ಲಿ ಅಪ್ಪ ಮಾಮ ಯಾರೂ ಇಲ್ಲೇನಮ್ಮ?
ಇದ್ದಾರೆ ಮಗು, ಎಲ್ಲವೂ ಇದ್ದಾರೆ. ಎಲ್ಲರೂ ಇದ್ದರು, ಎಲ್ಲರೂ ಕಳೆದುಕೊಂಡು ಅನಾಥ ಆಗಿ ನಾನು ಈ ರೀತಿ ಜೀವನ ಮಾಡ್ತಾ ಇದ್ದೇನೆ ಅಮ್ಮ.
ದೂರ ನಡೆಯಲು ನೀ ಅಂತ ತಪ್ಪು ಏನು ಮಾಡಿದೆ ಅಮ್ಮ?
ಮಾತಾಡಕಂದ, ಮಾತಾಡು. ಹಿರಿಯರಿಂದ ಹಿಡಿದು ಚಿಕ್ಕವರಿಂದ ಬೇಯಿಸ್ಕೊಳ್ಳೋದು ಆ ದೇವರನ್ನ ಹಣಿಯಲ್ಲಿ ಬರೆದು ಕಳಿಸಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲಮ್ಮ, ಯಾರಿಂದಲೂ ಸಾಧ್ಯ ಇಲ್ಲ.
ಹಾಸ್ಟೆಲ್ನಲ್ಲಿ ಹಾಯಾಗಿ ಗೆಳತಿಯರ ಜೊತೆ ಇದ್ದೆ, ನೀ ಯಾಕೆ ನನ್ನ ಕರೆದುಕೊಂಡು ಬಂದೆ ಅಮ್ಮ? ನಾ ಮಾತಾಡಿದ್ದು ತಪ್ಪಾಯಿತು, ಕ್ಷಮಿಸು ಅಮ್ಮ.
ಹೋಗ್ಲಿ ಬಿಡಮ್ಮ. ಆದ್ರೂ ನಡಿ ಮಗು,
ಅಲ್ಲಿ ಯಾರೋ ಬಿದ್ದು ಉರುಳಾಡುತ್ತಿದ್ದಾರೆ, ಎಬ್ಬಿಸಿಕೊಂಡು ಬರೋಣ ಬಾ ಅಮ್ಮ.
ಆಗ್ಲಿ ನಡಿ ಮಗು.
ಅಮ್ಮ, ಇವನನ್ನು ನೋಡಿದರೆ ನನಗೆ ಭಯ ಆಗುತ್ತಿದೆ. ಹುಚ್ಚಿನ ಥರ ಕಾಣುತ್ತಿದ್ದಾನೆ. ಹೋಗೋಣ ಬಾ ಅಮ್ಮ.
ಬೇಡಮ್ಮ, ದಯವಿಟ್ಟು ಹಾಗೆಲ್ಲ ಮಾತಾಡಬಾರ್ದು. ಅವನು ನಮ್ಮ ಹಾಗೆ ಎಲ್ಲರನ್ನು ಕಳೆದುಕೊಂಡು ಈ ರೀತಿ ಮಾತಾಡ್ತಾ ಇದ್ದಾನೆ. ಇದಕ್ಕಿಂತ ಕಷ್ಟ ಹೋದ್ರೂ ನಮಗೆ ಬಂದ್ರು ಬರುವುದಮ್ಮ. ಯಾರಪ್ಪ ನೀನು? ಹೀಗೆ ಬೀದಿ ಮೇಲೆ ಇರುತ್ತಿದೆ?
ನೋಡಮ್ಮ, ಈ ಜಗತ್ತೇ ನನ್ನ ಮನೆ. ಈ ಜಗತ್ತಿನ ಬಂಧು ಬಾಂಧವರೇ ನಮ್ಮಂತ ದಿಕ್ಕಿಲ್ಲದವರು. ಆದರೆ ಕುಡಿಯುವ ಜಲ ಒಂದೇ, ನಡೆಯುವ ಭೂಮಿ ಒಂದೇ, ಸುಡುವ ಅಗ್ನಿಯೂ ಒಂದೇ. ಈ ಮಾನವರು ಹುಟ್ಟಿ ಬರುವ ವಲಸು ದಾರಿ ಒಂದೇ. ಆದರೆ ಅದರ ನಡುವೆ ನೇಮ, ನೀತಿ, ಜಾತಿ, ಮತವೇಲಯ ಸರ್ವಜ್ಞನೆಂದು ಬಸವಣ್ಣನವರು ಹೇಳ್ತಾರೆ. ಆದರೆ ಅಂತ ಮಹಾತ್ಮನನ್ನೇ ಹೊರೆಯಾಡಿಸಿದ್ದನಮ್ಮ ಈ ಮಾನವ. ನೋಡಮ್ಮ, ನಾನು ಈಗ ಈ ಸಂಸಾರ ಎಂಬ ಸಾಗರದಲ್ಲಿ ತೊಳಗಿ ಮುಳ ಮುಳುಗಿ ತ್ಯಾಗ ಮಾಡಿ ಬಂದ ಬಡುಚಿ. ಆದರೆ ನೀನ್ಯಾರಮ್ಮ?
ಅಮ್ಮ, ಇವನನ್ನು ನೋಡಿದರೆ ನನಗೆ ಅಂಜಿಕೆ ಬರುತ್ತಿದೆ. ಹೋಗೋಣ ಬಾ ಅಮ್ಮ.
ಬೇಡ ಕಂದ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ. ಅವರು ನಮ್ಮ ಹಾಗೆ ಎಲ್ಲರನ್ನು ಎಲ್ಲವನ್ನ ಕಳೆದುಕೊಂಡು ಅವರು ಕೂಡ ಇಲ್ಲಿ ನಿಂತಿದ್ದಾರೆ. ದಯವಿಟ್ಟು ಅವ್ರ ಬಗ್ಗೆ ಹಾಗೆಲ್ಲ ಮಾತಾಡಬಾರ್ದಮ್ಮ.
ನೋಡಮ್ಮ, ಪಾಪ ಈ ಸುಡು ಬಿಸಿಲಿನಲ್ಲಿ ಈ ಹಸು ಕಂದನನ್ನು ಕರೆದುಕೊಂಡು ಎಲ್ಲಿಗೆ ಬಂತಿರುವೆಯಮ್ಮ? ಕರೆದುಕೊಳ್ಳಲು ಮನೆಯಲ್ಲಿ ಯಾರೂ ಇಲ್ಲವೇನಮ್ಮ?
ಹೇಳಿದ್ರೆ ನನ್ನ ಜೀವನದಲ್ಲಿ ಅದೊಂದು ದುರಂತ ಕಥೆಯಪ್ಪ. ಎಲ್ಲರಿದ್ರು ಆದ್ರೆ ನಾನು ಮಾತ್ರ ಅನಾಥ ಆಗಿ ಈ ರೀತಿ ಭಿಕ್ಷಾಟನೆ ಮಾಡ್ತಾ ಜೀವನ ಮಾಡ್ತಾ ಇದ್ದೇನೆ ಅಣ್ಣ, ಜೀವನ ಮಾಡ್ತಾ ಇದ್ದೇನೆ.
ಅಮ್ಮ, ಅಲ್ಲಿ ಶ್ರೀಮಂತರ ಮಕ್ಕಳು ಬ್ರೆಡ್ ಬಿಸ್ಕೆಟ್ ತಿಂದು ನಾಯಿಗೆ ಹಾಕೋದನ್ನ ನನಗೆ ಕೊಡಿಸಮ್ಮ, ತಿಂತೇನೆ.
ಹಾಗಾದರೆ ಈ ಹಸು ಕಂದನನ್ನು ಕರೆದುಕೊಂಡು ಹೀಗೆ ಜೀವನ ಸಾಗಿಸುವೆಯಮ್ಮ?
9 ತಿಂಗಳು ಹೆತ್ತು ಹೊತ್ತು ಜೋಪಾನ ಮಾಡಿ ಹೇಗೆ ಜೀವನ ಮಾಡ್ತಾ ಇದ್ದೇನೋ ಅದೇ ರೀತಿ ಭಿಕ್ಷೆ ಮಾಡಿ ಈ ಹಾಳದ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ದೇನೆ. ನಾ ಹಾಳದ ಹೊಟ್ಟೆ ತುಂಬಿಸ್ಕೊಳ್ತಾ
ಅಮ್ಮ, ಶ್ರೀಮಂತರ ಮಕ್ಕಳು ಬ್ರೆಡ್ ಬಿಸ್ಕೆಟ್ ತಿಂತಿದ್ದಾರೆ, ನನಗೆ ಕೊಡಿಸಮ್ಮ, ನಾಯಿಗೆ ಹಾಕುತ್ತಿದ್ದಾರೆ.
ಯಾಕಮ್ಮ ಹೆತ್ತಳ ಒಡಲಲ್ಲಿ ಬೆಂಕಿ ಬಿದ್ದ ಹಾಗೆ ಯಾಕೆ ಮಾತಾಡ್ತಾ ಇದೀಯ? ಶ್ರೀಮಂತರ ಮಕ್ಕಳಾಗಿ ಬ್ರೆಡ್ ಬಿಸ್ಕೆಟ್ ತಿನ್ನೋ ಅದಕ್ಕೆ ನೀನು ಪಡೆದುಕೊಂಡು ಬಂದಿಲ್ಲಮ್ಮ, ಪಡೆದುಕೊಂಡು ಬಂದಿಲ್ಲ.
ಅಮ್ಮ, ಗಾಂಧೀಜಿಯವರು ಚಕ್ರದಿಂದ ಮೂಲನ್ನು ತೆಗೆದು ಜೀವನ ಸಾಗಿಸಲಿಲ್ಲ ಏನಮ್ಮ?
ಆಹಾ, ಎಂತ ಮುತ್ತಿನಂತ ಮಾತು ಮಾತು ಹೇಳಿದೆ ಮಗು. ಈ ಮಾತು ನಿನಗೆ ಯಾರು ಹೇಳಿದರು?
ಶಾಲೆಯಲ್ಲಿ ನಮ್ಮ ಗುರೂಜಿ ಹೇಳಿಕೊಟ್ಟರು.
ನನಗೇನು ಗೊತ್ತು ಮಗು, ವಿದ್ಯೆಯ ಸಾರವೇ ನನಗೆ ಗೊತ್ತಿಲ್ಲ ಅಂದ್ಮೇಲೆ ನಿನ್ನ ಬಗ್ಗೆ ನನಗೆಲ್ಲ ಅರ್ಥ ಆಗ್ಬೇಕು.
ಹಾಗಾದ್ರೆ ನಾನೊಂದು ಮಾತು ಹೇಳುತ್ತೇನೆ, ಕೇಳುತ್ತೀಯನಮ್ಮ?
ಕೇಳಪ್ಪ, ಅದೇನಂತ ಒಳ್ಳೆ ಮಾತಾದ್ರೆ ಖಂಡಿತವಾಗಿ ನಡ್ಸ್ಕೊಡ್ತೇನೆ.
ನೋಡಮ್ಮ, ನೀನು ನನ್ನ ಹಿಂದೆ ಬಂದೆ ನಿನ್ನನ್ನು ರಾಣಿಯಾಗಿ ಕಾಣುತ್ತೇನೆ.
ಏನಂದೇ ತಿರುಕ, ನಿನ್ನ ಬೆನ್ನ ಹಿಂದೆ ಬಂದ್ರೆ ನನ್ನ ರಾಣಿಗೆ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಲ್ಲ, ನಿನ್ನ ಕಟ್ಕೊ ಅಂತ ತಿಳ್ಕೊಡ್ತೇನೋ ತಿರುಕ. ಕಂದ ಬಾ ಹೋಗೋಣ.
ಅಯ್ಯೋ ನಿಲ್ಲಮ್ಮ, ನಿಲ್ಲು. ಮತ್ತೊಂದು ಕೆಟ್ಟ ಅಪವಾದದ ಹೊರೆಯನ್ನು ಹೊರಿಸಿ ಹೋಗಬೇಡಮ್ಮ ಈ ನಿರ್ಗತಿಕನಿಗೆ. ನಾನು ಹೇಳಿದ್ದು ಹಾಗಲ್ಲಮ್ಮ. ಈಗಿನ ಕಾಲದಲ್ಲಿ ನಿಮ್ಮಂತ ಒಂಟಿಯನ್ನು ಕಂಡರೆ ಏನು ಹೇಳುತ್ತೀನಿ ಈ ಗಂಡು ಸಮಾಜ ಗೊತ್ತೇನಮ್ಮ?
ಏನ್ ಹೇಳ್ತಾ ಇದೀಯಪ್ಪ ನೀನು?
ನೋಡಮ್ಮ, ನಿಮ್ಮಂತವರು ಧನಿಕರ ಮನೆಯ ಬಾಗಿಲಿಗೆ ಹೋಗಿ ನಿಂತು, ಅಪ್ಪ ನನಗೆ ಹಸಿವಾಗಿದೆ, ಅನ್ನ ನೀಡಿ ಎಂದು ಕೇಳಿದಾಗ, ಏನು ನಿನಗೆ ಹಸಿವೆಯಾಗಿದೆಯಾ, ಬಾ ಅನ್ನ ನೀಡುವೆ ಎಂದು ಮನೆಯೊಳಗೆ ಕರೆದುಕೊಂಡು ಹೋಗಿ ನಿಮ್ಮಂತವರ ಅರುಕು ಬಟ್ಟೆಯಲ್ಲಿ ಎದ್ದು ಕಾಣುವ ಅಂಗಾಂಗಗಳನ್ನು ನೋಡಿ ಕಾಮೋತ್ಥನರಾಗಿ ನಿಮ್ಮ ಬಟ್ಟೆ ಕಳಚಿ ಶೀಲಹರಣ ಮಾಡಿ ಹೊಟ್ಟೆ ಮುಂದೆ ಮಾಡಿ ಕಳಿಸುತ್ತಿದೆಯಮ್ಮ ಈ ಗಂಡು ಸಮಾಜ. ಅದಕ್ಕಾಗಿ ನೀನು ನನ್ನ ಹಿಂದೆ ಬಂದಾಗೆ ನಿನ್ನನ್ನು ನನ್ನ ಒಡ ಹುಟ್ಟಿದ ತಂಗಿ ಕಾಣುತ್ತೆ ನಮ್ಮ ತಂಗಿಯಂತೆ.
ಅನಾಥ ದೇವ ರಕ್ಷಕ ಅಮ್ಮ, ಹೋಗೋಣ ಬಾ ಅಮ್ಮ. ಎಲ್ಲರಿಗೂ ದೇವರಿದ್ದಾನೆ, ಬಾ ಅಮ್ಮ.
ಅನಾಥ ದೇವ ರಕ್ಷಕನಲ್ಲ ಮಗಿ, ದೇವಾತು ಫಲಘಾತುಕ. ನಿನಗಿನ್ನು ಗೊತ್ತಿಲ್ಲ ಈಗಿನ ಕಾಲ.
ಆಯ್ತಲ್ಲ, ತಿಳಿದು ತಿಳಿಲಾರ್ದೆ ಕೋಪದ ಬರದಲ್ಲಿ ನಾನು ನಿನಗೇನೇನೋ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಣ, ಕ್ಷಮಿಸಿಬಿಡು.
ಆಹಾ, ಎಂತ ಮಾತನಾಡಿದೆಯಮ್ಮ ಈ ನಿರ್ಗತಿಕನಿಗೆ. ತಂಗಿ, ಅಲ್ಲಿ ಕಾಣ್ತಿದೆಯಲ್ಲಮ್ಮ ಆ ದೇವಸ್ಥಾನ, ಆ ದೇವಸ್ಥಾನದ ಹತ್ತಿರ ನೀವು ಕುಳಿತಿರಿ. ನಾನು ಭಿಕ್ಷೆ ಬೇಡಿ ಹಣ ತರುತ್ತೇನೆ.
ಮಾಮ, ಹಣ ಗಂಡಸರ ಕೈಯಲ್ಲಿ ಕೈ ಚಾಚಿ ಕೇಳಿದರೆ ಯಾರೂ ಕೊಡೋದಿಲ್ಲ. ಆಡಿ ಕುಣಿತಾರೆ ಮಾತ್ರ ಹಣ ಕೊಡುತ್ತೇನೆ. ನಿನ್ನ ಜೊತೆ ಆಡಿ ಕುಣಿತೇನೆ ಬಾ ಮಾಮ.
ಆಯ್ತಮ್ಮ, ನೀವಿಬ್ಬರು ಆಡಿ ಕುಡಿ, ನಾನು ಧನಿಕರ ನೀಡುವ ಹಣ ಆರಿಸಿಕೊಳ್ಳುತ್ತೇನೆ.
ಪಾಪ ಧನಿಕರು ನಮ್ಮ ಪರಿಸ್ಥಿತಿ ನೋಡಿ ಸಾಕಷ್ಟು ಹಣ ತೂರಿದ್ದಾರೆ.
ಮಾಮ, ನಾ ಆಡಿದ ಕುಂತಕ್ಕೆ ಮಾತ್ರ ಹಣ ಕೊಟ್ಟರು, ಯಾರು ನಿಮ್ಮ ಪರಿಸ್ಥಿತಿ ನೋಡಿ ಹಣ ಕೊಡಲಿಲ್ಲ ಮಾಮ.
ಹೌದು, ನೀನು ಸಿನಿಮಾ ತಾರೆ, ನಿನ್ನ ಮುಖ ನೋಡಿ ಹಣ ಕೊಟ್ಟಿದ್ದಾರೆ.
ನೀವು ಡಾಕ್ಟರ್ ರಾಜ್ಕುಮಾರ್ ತರ ಇದ್ದೀರಾ. ನಿಮ್ಮ ಅಮ್ಮ, ಹೋಗೋಣ.
ಇಲ್ಲ ಮಗು, ಈ ಸಹೋದರ ಮುಖ ನೋಡಿ ಹಣ ಕೊಟ್ಟಿದ್ದಾರೆ ಅಲ್ವೇ ನನ್ನ?
ಸರಿಯಾಗಿ ಹೇಳಿದೆ ನೋಡಮ್ಮ. ಅಲ್ಲಿ ಕಾಣುತ್ತಿದೆಯಲ್ಲಮ್ಮ, ಆ ದೇವಸ್ಥಾನದ ಹತ್ತಿರ ನೀವು ಕುಳಿತಿರಿ. ನಾನು ಪೇಟೆಗೆ ಹೋಗಿ ಅಕ್ಕಿ ಮತ್ತು ಬೇಬಿಗೆ ಬಿಸ್ಕೆಟ್ ತರುತ್ತೇನೆ.
ಹಾಗೆ ಆಗ್ಲಿ ಅಣ್ಣ.
ಯಾರು ನಾ ಬರುವ ದಾರಿಯಲ್ಲಿ ಅಡ್ಡವಾಗಿ ನಿಂತಿರುವಲ್ಲ ಭಿಕಾರಿ ನನ್ನ ಮಗ ಯಾರು? ಯಾರವನು? ಓ, ನನ್ನ ಮಾವನೆಂಬ ಜನ್ಮವೈರಿ ಇನ್ನೂ ಜೀವಿತಿರುವೆಯಾ? ಆ ನೋಡು, ಮುಂದೆ ನಾನು ಎಲೆಕ್ಷನ್ಗೆ ನಿಲ್ಲುವ ವ್ಯಕ್ತಿ. ನಿನ್ನ ಅಳಿಯನೆಂದರೆ ನನಗೆ ಓಟ್ ಬರ್ಲಿಕ್ಕಿಲ್ಲ. ತೆಗೆದುಕೋ ಈ ಹಣ, ಎಲ್ಲಿಯಾದ್ರೂ ಹಾಳಾಗಿ ಹೋಗು.
ನಾಗರಾಜ, ಈ ಹಣವೆಂದರೆ ಹಳೆಯ ರೂಪದ ಸೂಳೆ. ಯಾರ ಹತ್ತಿರನೂ ನಿಲ್ಲುವುದಿಲ್ಲ ಈ ಹಾಳೆ. ಇವಳೊಬ್ಬಳು ಚಂಚಲೆ, ಆದರೂ ಇವಳಿಗೆ ತುಂಬಾ ಬೆಲೆ ಇದೆ. ದೊಡ್ಡ ದೊಡ್ಡ ಜಾತಿಯಲ್ಲಿ ನಮ್ಮಂತ ಭಿಕ್ಷುಕರು ಕೈ ಚಾಚುವುದು ಇವಳಿಗಾಗಿ. ಮಾನವಂತ ಮಹಿಳೆಯರು ಮತಗಟ್ಟ ವೇಷವೃತ್ತಿಗಿರುವುದು ಇವಳಿಗಾಗಿ. ದೊಡ್ಡ ದೊಡ್ಡ ಶ್ರೀಮಂತರು ಸರ್ಕಾರದ ಕಣ್ಣಿನ ಮಂಡಳಿಸಿ ನಂಬರ್ 2 ವ್ಯವಹಾರ ಮಾಡುವುದು ಇವಳಿಗಾಗಿ. ಕಳವು ಮಾಡುವುದು ಇವಳಿಗಾಗಿ, ಕೊಲೆ ಮಾಡುವುದು ಇವಳಿಗಾಗಿ, ಕೊನೆಗೆ ಜೈಲು ಸೇರಿ ಕಂಬಿ ಎಣಿಸುವುದು ಇವಳಿಗಾಗಿ. ಈ ಲಕ್ಷ್ಮಿ ಒಳ್ಳೆಯವಳಲ್ಲ ನಾಗರಾಜ್. ಈ ಲಕ್ಷ್ಮಿ ಕೂಡಿಟ್ಟವರನ್ನು ಬಿಟ್ಟು ಕತ್ತವರಿಂದ ಓಡಿ ಹೋಗುತ್ತಾಳೆ. ಇವಳನ್ನು ನಂಬಿ ನೆಚ್ಚಿದವರು ಯಾರು ಬದುಕಿರುವುದಿಲ್ಲ. ನಮಗೆಷ್ಟು ಬೇಕೋ ಅಷ್ಟು ಭಿಕ್ಷೆ ಬೇಡಿ ತಿಂದರು ಚಿಂತೆ ಇಲ್ಲ. ಇಂಥ ಹೊಲಸು ರೂಪದ ನನಗೆ ಬೇಕಾಗಿಲ್ಲ. ಇದನ್ನು ನೀನೇ ಇಟ್ಟುಕೋ, ಪಾಪದ ಹಣ.
ಏನು ಹಣದ ಮೇಲೆ ಇಷ್ಟೊಂದು ಸೊಕ್ಕೆ ನಿನಗೆ? ಮುಂದೆ ಇದೇ ಹಣದಿಂದಲೇ ನಿನಗೆ ತರ್ತೇನೆ ಮೃತ್ಯು. ಕಾದು ನೋಡು ಏನ್ ಮಾಡ್ತೇನೆ ಎಂಬುದು.
ನರರಾಕ್ಷಸ, ಇಷ್ಟೊಂದು ಸೊಕ್ಕಿನಿಂದ ಮೆರೆಯುತ್ತಿರುವನಲ್ಲ, ಇವನಿಗೇನಾದರೂ ಬುದ್ಧಿ ಕಲಿಸಬೇಕಲ್ಲ. ನನ್ನ ತಂಗಿಯ ಬಾಳು ಹಾಳಾಗುತ್ತದೆ. ಇರಲಿ, ಅವಳಾದರೂ ಸುಖವಾಗಿದ್ದಾಳಲ್ಲೇ ಅಷ್ಟೇ ಸಾಕು. ಇಲ್ಲದಿದ್ದರೆ ತವರು ಮನೆಯಿದ್ದರೂ ತಪ್ಪದೇ ಆಗಿಬಿಡುತ್ತದೆ ನನ್ನ.